ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದುರ್ಯೋಧನನಿಗೆ ಪಾಂಡವರ ಮೇಲೆ ಎಲ್ಲಿಲ್ಲದ ಕೋಪ, ಹಾಗೆ ಕರ್ಣನಿಗೆ ಅರ್ಜುನನೆಂದರೆ ಶತ್ರುವಿನ ಸಮಾನ. ಆದರೂ ಆ ಒಂದು ಪ್ರಸಂಗ ಇಬ್ಬರನ್ನ ಒಂದುಗೂಡಿಸಿತ್ತು. ಪಾಂಡವ ಸುಪುತ್ರರಿಗೆ ದುರಹಂಕಾರದಿಂದ ದಾನ ನೀಡಿದ ದುರ್ಯೋಧನನಿಗೆ ಪಾಂಡವರು ಏನ್ ಮಾಡಿದ್ರು ಅನ್ನೋದೇ ಇವತ್ತಿನ ಸಂಚಿಕೆಯ ವಿಶೇಷ. ಬನ್ನಿ ಹಾಗಿದ್ರೆ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲ ನೀಡ್ತಾ ದಾಯಾದಿಗಳ ಕಲಹದಲ್ಲೂ ಪ್ರೀತಿ ಹೇಗೆ ಹುಟ್ಕೊಳ್ತು, ಆ ಸಂದರ್ಭ ಹೇಗಿತ್ತು ಅನ್ನೋದನ್ನ ತಿಳಿಯೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅದು ಧರ್ಮರಾಜನಿಗೆ ಯುವರಾಜನ ಪಟ್ಟ ಕಟ್ಟಬೇಕು ಎಂದು ಭೀಷ್ಮ ಮತ್ತು ಗುರುಗಳಾದ ದ್ರೋಣಾಚಾರ್ಯ ಹಾಗೂ ವಿದುರ ತೀರ್ಮಾನ ಮಾಡ್ತಾರೆ. ಮೊದಲೇ ಪಾಂಡವರೆಂದರೆ ಸಹಿಸಲಾಗದ ದುರ್ಯೋಧನನಿಗೆ ಈ ವಿಷಯ ತಿಳಿದುಬಿಡುತ್ತೆ. ತನ್ನ ತಂದೆ ಧೃತರಾಷ್ಟ್ರನ ಬಳಿ ಬಂದು ಕ್ರೋಧದಿಂದ ದುಃಖವನ್ನ ಹೇಳಿಕೊಳ್ತಾನೆ. ಧೃತರಾಷ್ಟ್ರನಿಗೂ ಅದು ಇಷ್ಟ ಇರಲಿಲ್ಲ. ದುರ್ಯೋಧನನನ್ನೇ ಯುವರಾಜನನ್ನಾಗಿ ಮಾಡುವ ಬಯಕೆ ಇತ್ತು. ಹೇಗಾದ್ರೂ ಮಾಡಿ ಅವನ ಪಟ್ಟಾಭಿಷೇಕ ಆಗದಂತೆ ತಡೆಯಬೇಕು ಎಂದು ನಾನಾ ಉಪಾಯ ಮಾಡ್ತಿದ್ದ ದುರ್ಯೋಧನ. ಅದರಂತೆಯೇ ಆ ಕಾಲವೂ ಕೂಡಿ ಬಂತು. ಈ ಉಪಾಯವನ್ನೇ ತನ್ನ ತಂದೆಯ ಬಳಿ ತೆರೆದಿಡ್ತಾನೆ ದುರ್ಯೋಧನ. ಅದೇನೆಂದ್ರೆ, ಪಾಂಡವರನ್ನ ಸ್ವಲ್ಪ ದಿನಗಳ ಕಾಲ ಬೇರೆ ವಾತಾವರಣದಲ್ಲಿ ಇದ್ದು ಬರುವಂತೆ ಕಳುಹಿಸಲು ಯೋಜನೆ ರೂಪಿಸಲಾಗತ್ತೆ. ಆ ಕುತಂತ್ರ ಹೇಗಿತ್ತೆಂದ್ರೆ, ಪಾಂಡವರು ಬೇರೆ ಪ್ರದೇಶಕ್ಕೆ ತೆರಳಿದ್ದಾಗ ಅವರನ್ನ ವೈಭೋಗದಿಂದ ಬರಮಾಡಿಕೊಂಡು ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಸ್ವಾಗತಿಸಬೇಕು. ಅವರೆಲ್ಲರಿಗೂ ತಣೆದುಕೊಳ್ಳಲು ಅರಮನೆ ಕಟ್ಟಿಸಬೇಕು. ಆ ಭವ್ಯವಾದ ಅರಮನೆ ಹೇಗಿರಬೇಕೆಂದ್ರೆ, ಹೊರಗಿನಿಂದ ನೋಡುವವರಿಗೆ ಭವ್ಯವಾಗಿ, ಮನೋಹರವಾಗಿ, ಸುಂದರವಾಗಿ ಕಾಣಬೇಕು. ಇನ್ನು ಒಳಗಿನ ನೋಟವು ವೈಭವವಿರಬೇಕು. ಅದರೊಳಗೆ ಸಕಲ ಸೌಲಭ್ಯಗಳು ದೊರೆಯಬೇಕು ಎಂಬ ಯೋಜನೆ ಇರುತ್ತೆ. ಇನ್ನು ಆ ಅರಮನೆಯನ್ನ ಕಟ್ಟಲು ಕರ್ಪೂರ ಮೇಣಗಳನ್ನ ಬಳಸಿ ನಿರ್ಮಿಸಬೇಕು. ಅವರನ್ನ ಅರಮನೆಯೊಳಗೆ ಕಳುಹಿಸಿ ಬೆಂಕಿ ಹಚ್ಚಿ ಕೊಲ್ಲಬೇಕು ಎಂಬುದು ದುರ್ಯೋಧನನ ಉಪಾಯ. ಅದರಂತೆಯೇ ತಂದೆ ಧೃತರಾಷ್ಟ್ರನಿಗೆ ಪಾಂಡವರನ್ನ ವಾಯುವಿಹಾರಕ್ಕೆ ಕಳುಹಿಸು ಎಂಬ ಕುತಂತ್ರದ ಉಪಾಯ ನೀಡಿದ್ದ ಕೌರವ. ಹೀಗೆ ಪಾಂಡವರು ಕೆಲ ಕಾಲ ತಂಗಲು ಹಸ್ತಿನಾಪುರದಿಂದ ತೆರಳಿದ್ರು. ಅಲ್ಲಿ ಅವರಿಗೆ ಸಕಲ ಗೌರವ ಹಾಗೂ ಸೌಲಭ್ಯಗಳನ್ನು ನೋಡಿಕೊಳ್ಳಲೆಂದೇ ದುರ್ಯೋಧನ ಹಲವಾರು ಆಳುಗಳನ್ನು ಗೊತ್ತು ಮಾಡಿದ್ದ.
ದುರ್ಯೋಧನನ ಅಣತಿಯಂತೆ ಸೇವಕರು ಪಾಂಡವರನ್ನ ವೈಭೋಗದಿಂದ ನೋಡಿಕೊಳ್ತಾ ಇದ್ರು. ಕೆಲವು ದಿನಗಳು ಕಳೆದವು. ಇನ್ನೇನು ಅವರಿಗೆ ಅನುಮಾನ ಬರುವುದಿಲ್ಲ. ಊಟ ಮಾಡಿ ಮಲಗಿದ ನಂತರ ಅವರನ್ನ ದಹಿಸಿಬಿಡಿ ಎಂಬ ಸಂದೇಶ ರವಾನಿಸಿದ್ದ ದುರ್ಯೋಧನ. ಅದರಂತೆಯೇ ಅಂದು ರಾತ್ರಿ ವಿಶೇಷ ಖಾದ್ಯಗಳನ್ನು ತಯಾರು ಮಾಡಿ ಪಾಯಸದಲ್ಲಿ ವಿಷ ಬೆರೆಸಿದ್ದರು. ವಿಷ ತಿಂದು ಸತ್ತ ನಂತರ ಅರಗಿನ ಅರಮನೆಗೆ ಬೆಂಕಿ ಹಚ್ಚಿಬಿಡಿ ಎಂದು ಕುತಂತ್ರವನ್ನ ಮಾಡಿದ್ದ ದುರ್ಯೋಧನ. ಆದರೆ ಈ ಕುತಂತ್ರ ಅರ್ಜುನನಿಗೆ ತಿಳಿದು ಬಿಡುತ್ತೆ. ಅದರಂತೆ ಆ ಹೊತ್ತು ಯಾರು ಆಹಾರ ಸೇವಿಸದಂತೆ ಆಜ್ಞಾಪಿಸಿದ್ದ ಅರ್ಜುನ. ಇನ್ನೇನು ಪಾಂಡವರು ಹತರಾದರು ಎಂದು ಅರಗಿನ ಮನೆಗೆ ಬೆಂಕಿ ಹಚ್ಚಿಬಿಟ್ಟರು ದುರುಳರು. ಆದರೆ ರಹಸ್ಯದಾರಿಯಿಂದ ಪಾಂಡವರು ಪಾರಾಗಿ ಬಿಡ್ತಾರೆ. ಇತ್ತ ಕಡೆ ದುರ್ಯೋಧನನಿಗೆ ವಿಷಯ ತಿಳಿಸಿ ಪಾಂಡವರ ಮರಣವಾರ್ತೆಯನ್ನ ಹಬ್ಬಿಸಿಬಿಡ್ತಾರೆ. ಹಸ್ತಿನಾಪುರದಲ್ಲೆಲ್ಲ ಶೋಕಸಾಗರವೇ ಸೃಷ್ಟಿಯಾಗಿ ಬಿಡುತ್ತೆ. ಇತ್ತ ಪಾಂಡವರು ದುರ್ಯೋಧನನ ಕುಟಿಲತೆಯನ್ನ ಶಪಿಸುತ್ತಾ ಮತ್ತೆ ಹಸ್ತಿನಾಪುರಕ್ಕೆ ತೆರಳಲು ಬೇಡ ಎಂದು ವನವಾಸಕ್ಕೆ ತೆರಳುತ್ತಾರೆ. ಹೀಗೆ ಒಂದೊಂದು ದಿನ ಒಂದೊಂದು ಸ್ಥಳಗಳಲ್ಲಿ ತಂಗುತ್ತಾ ಒಂದು ದಿನ ಕಾಪಿಲ್ಯ ನಗರಕ್ಕೆ ಬರುತ್ತಾರೆ. ಅಲ್ಲಿ ಆಶ್ರಯಿಸುವ ತಾಣವನ್ನ ಹುಡುಕ್ತಾ ಇದ್ರು ಪಾಂಡವರು. ಆಗ ಅವರ ಕಣ್ಣಿಗೆ ಬಿದ್ದವನೇ ಕುಂಬಾರ. ಧರ್ಮರಾಯ ಆತನನ್ನ ವಿನಂತಿಸಿದ. ಕುಂಬಾರ ಕೇಳ್ತಾನೆ, ನೀವು ಬ್ರಾಹ್ಮಣರೇ ಎಂದು. ಧರ್ಮರಾಯ ಮೊದಲೇ ಸತ್ಯ ನುಡಿಯುವವನು. ಈಗ ಸತ್ಯ ನುಡಿದು ಬಿಟ್ಟರೆ ಆಶ್ರಯ ನೀಡುವುದಿಲ್ಲವೋ ಎಂದು ಎದುರು ನೋಡುತ್ತಿದ್ದ. ಧರ್ಮರಾಯನನ್ನೇ ನೋಡಿದ್ದ ಇನ್ನುಳಿದ ನಾಲ್ವರಿಗೂ ಭಯವಾಯಿತು. ಆದರೆ ಧರ್ಮರಾಯ ಬುದ್ಧಿವಂತಿಕೆಯಿಂದ ವೇಷವಂತೂ ಬ್ರಾಹ್ಮಣನಂತೆಯೇ ಇದೆ ಎಂದ. ಧರ್ಮರಾಯನ ಮಾತಿಗೆ ಕುಂಬಾರ ನಗುತ್ತಾ ಅರ್ಧ ಸತ್ಯ ಹೇಳುತ್ತಿರುವೆ ಎಂದು ಹೇಳಿದ. ಧರ್ಮರಾಯನು, ನಾನು ಯಾವಾಗಲೂ ಸತ್ಯವನ್ನೇ ಹೇಳುತ್ತೇನೆ, ಅದಕ್ಕೇ ಹೇಳಿದೆ ಎಂದ. ಕುಂಬಾರ, ಹಾಗಾದರೆ ಅರ್ಧ ಸುಳ್ಳು ಕೂಡ ಇದೆಯಲ್ಲ ನಿನ್ನ ಅರ್ಧ ಸತ್ಯದಲ್ಲಿ ಎಂದ. ಅದಕ್ಕೆ ಕುಂಬಾರ ಹೇಳಿದ, ಧರ್ಮರಾಯನು, ನಾನು ಯಾವಾಗಲೂ ಸತ್ಯವನ್ನೇ ಹೇಳುತ್ತೇನೆ, ಅದಕ್ಕೆ ಹೇಳಿದೆ ಎಂದ. ಕುಂಬಾರ, ಹಾಗಾದರೆ ಅರ್ಧ ಸುಳ್ಳು ಕೂಡ ಇದೆಯಲ್ಲ ನಿನ್ನ ಅರ್ಧ ಸತ್ಯದಲ್ಲಿ ಎಂದ. ಅವನ ಮಾತು ಕೇಳಿ ಧರ್ಮರಾಯ, ಇರಬಹುದು, ಇನ್ನು ಮೇಲೆ ನಾನು ಅರ್ಧ ಸತ್ಯ ನುಡಿದರೆ ಆ ದೇವರು ಶಿಕ್ಷಿಸಲಿ ಎಂದು ಮಾತಿಗೆ ಅಂತ್ಯ ಹಾಡಿದ. ಕುಂಬಾರ ಕೇಳಿದ, ನಿಮ್ಮ ತಾಯಿಯ ಭೋಜನವಾಗಿದೆಯೇ ಎಂದು. ಇಲ್ಲ ಎನ್ನುತ್ತಾನೆ ಧರ್ಮರಾಯ. ಸರಿ ಬನ್ನಿ, ಹಾಗಿದ್ರೆ ನಾನು ನಿಮಗೆ ಭೋಜನದ ವ್ಯವಸ್ಥೆಯ ಜೊತೆಗೆ ನೀವು ತಂಗಲು ಹಾಗೆ ವಿಶ್ರಾಂತಿ ಪಡೆಯುವ ಕೋಣೆಯನ್ನ ಸಿದ್ಧಪಡಿಸುತ್ತೇನೆ ಅಂತ. ಅದಕ್ಕೆ ಧರ್ಮರಾಯ ಹೇಳುತ್ತಾನೆ, ನಿಮ್ಮ ಆತಿಥ್ಯ ಸ್ವೀಕಾರ ಮಾಡಬೇಕೆಂದರೆ ನೀವು ನಮ್ಮ ಸೇವೆಯನ್ನ ಸ್ವೀಕಾರ ಮಾಡಬೇಕು. ನಾವು ಭಿಕ್ಷೆಯನ್ನ ತೆಗೆದುಕೊಳ್ಳುವುದಿಲ್ಲ ಎಂದು ಬಿಟ್ಟ. ಧರ್ಮರಾಯನ ಮಾತು ಕೇಳಿ ಸರಿ ಎನ್ನಿಸಿತು ಕುಂಬಾರನಿಗೆ. ಸರಿ, ಹಾಗಿದ್ರೆ ನನಗೂ ವಯಸ್ಸಾಗಿದೆ. ಇಂದು ನಮ್ಮ ರಾಜಕುಮಾರಿಯ ಸ್ವಯಂವರವಿದೆ. ಸಹಸ್ರಾರು ಮಡಿಕೆ, ದೀವಿಗೆಗಳು, ಹೂಜಿಗಳನ್ನ ತಯಾರು ಮಾಡಬೇಕು. ಬೇರೆ ಬೇರೆ ನಗರದಿಂದ ಜನರು ಬರುತ್ತಿದ್ದಾರೆ. ಕುಂಬಾರನಿಗೆ ನದಿ ತೀರದ ಮಣ್ಣು ತುಂಬಾನೇ ಶ್ರೇಷ್ಠ. ಹಾಗಾಗಿ ನಿಮಗೆ ಸಾಧ್ಯವಾದಷ್ಟು ಮಣ್ಣನ್ನ ತಂದರೆ ಸಾಕು ಎಂದು ನಗುತ್ತಾ ಹೇಳಿದ. ಸರಿ ಎಂದು ಒಪ್ಪಂದ ಮಾಡಿಕೊಳ್ತಾರೆ. ನಂತರ ಭೋಜನ, ವಿಶ್ರಾಂತಿಯ ಸರದೆ. ಹೀಗೆ ಕೊಟ್ಟ ಮಾತಿನಂತೆ ಅರ್ಜುನ ಹಾಗೂ ಭೀಮ ನದಿ ತೀರದಲ್ಲಿ ಮಣ್ಣು ಅಗೆದು ತಮ್ಮ ಎತ್ತಿನ ಗಾಡಿಗೆ ತುಂಬಿಸಿಕೊಳ್ತಾರೆ. ಭೀಮ ಒಂದೇ ಕೈಯಲ್ಲಿ ಮಣ್ಣು ತುಂಬಿದ ಗಾಡಿಯನ್ನ ಎಳೆದುಕೊಂಡು ಬರುತ್ತಿದ್ದ. ಆದರೆ ಹಾದಿ ಮಧ್ಯೆ ಹಳ್ಳಕ್ಕೆ ಗಾಡಿ ಹೂತುಕೊಳ್ಳುತ್ತೆ. ಎಷ್ಟೇ ಎಳೆದರೂ ಎತ್ತಿನ ಬಂಡಿಯನ್ನ ಅಲುಗಾಡಿಸಲಾಗಲಿಲ್ಲ. ಇತ್ತ ಕಡೆ ಸ್ವಯಂವರಕ್ಕಾಗಿ ಆರ್ಯವತದ ರಾಜಾಧಿರಾಜರನ್ನ ಆಹ್ವಾನಿಸಲಾಗಿತ್ತು. ಅದಕ್ಕಾಗಿ ಅದೇ ದಾರಿಯಲ್ಲಿ ದುರ್ಯೋಧನನ ರಥ ಕೂಡ ಬರುತ್ತಿತ್ತು. ಅವನು ಕೌರವನ ಜೊತೆಗೂಡಿ ಕರ್ಣನೂ ಇದ್ದ. ದಾರಿಯ ಮಧ್ಯೆ ನಿಂತಿದ್ದ ಎತ್ತಿನ ಬಂಡಿಯನ್ನು ಕಂಡ ದುರ್ಯೋಧನನ ರಥವು ನಿಲ್ಲುತ್ತೆ. ಕೂಡ್ಲೇ ಕೆಂಡಾಮಂಡಲನಾದ ದುರ್ಯೋಧನ ಭೀಮನನ್ನು, ಯಾರು ನೀನು ಮೂರ್ಖ, ಈ ದಾರಿ ಮಧ್ಯೆ ಆ ಗಾಡಿಯನ್ನ ನಿಲ್ಲಿಸಿಕೊಂಡಿರುವೆ ಏಕೆ, ನಮಗೆ ದಾರಿ ಬಿಡು ಎಂದು ಗದರಿದ. ಅವನ ಮಾತಿಗೆ ಭೀಮ ತಲೆ ಕೆಡಿಸಿಕೊಳ್ಳದೆ ತನ್ನ ಪ್ರಯತ್ನ ಮಾಡುತ್ತಿದ್ದ. ಅವನ ವರ್ತನೆ ದುರ್ಯೋಧನನಿಗೆ ಕೋಪ ತರಿಸಿತ್ತು. ಕೋಪದಿಂದ, ಏನು ನಿನ್ನ ಸಮಸ್ಯೆ, ಬೇಗ ಅಲ್ಲಿಂದ ನಿನ್ನ ಗಾಡಿ ತೆಗೆ, ತಿಂದು ಶರೀರವನ್ನ ಬೆಳೆಸಿದರೆ ಸಾಲದು, ಸ್ವಲ್ಪ ಬುದ್ಧಿ ಬೆಳೆಸಿಕೋ ಎಂದು ಅಹಂಕಾರದಿಂದ ಹೇಳಿದ. ಅವನ ಮಾತನ್ನು ಕೇಳಿದ ಭೀಮನಿಗೆ ಕೋಪ ಬಂತು. ಹಾಗೆ ಆ ಧ್ವನಿಯನ್ನ ಎಲ್ಲೋ ಕೇಳಿದ ರೀತಿ ಅನಿಸಿತ್ತು ಭೀಮನಿಗೆ. ದುರ್ಯೋಧನನ ಕಡೆ ತಿರುಗಿದ. ದುರ್ಯೋಧನ ರಥದ ಮೇಲೆ ನಿಂತಿರುವುದನ್ನ ಕಂಡ ಭೀಮನಿಗೆ ಕೋಪ ಬಂತು. ಅವನಿಂದನೇ ಅಲ್ಲವಾ ಇಂದು ತಾವು ಬ್ರಾಹ್ಮಣ ವೇಷದಲ್ಲಿ ನಿಂತಿರುವುದು, ಅದೂ ಅಲ್ಲದೆ ನಮ್ಮನ್ನು ಕೊಲ್ಲಲು ನೋಡಿದವನು ಎಂದು ಕೆಂಗಣ್ಣಿನಿಂದ ದಿಟ್ಟಿಸಿ ನೋಡಲಾರಂಭಿಸಿದ. ದುರ್ಯೋಧನನಿಗೆ ಅಲ್ಲಿಂದ ಹೋಗುವ ಧಾವಂತ. ತನ್ನ ಮಾತಿಗೆ ಏನೂ ಹೇಳದೆ ನಿಂತಿದ್ದ ಭೀಮನನ್ನ ನೋಡಿ, ಹೇ ಬಡ ಬ್ರಾಹ್ಮಣ, ಮಾರ್ಗವನ್ನ ಬಿಡು ಬೇಗ ಎಂದ. ಆದರೆ ಭೀಮನಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಕೂಡಲೇ ತನ್ನ ಸೈನಿಕರಿಗೆ ಆ ಗಾಡಿಯನ್ನು ಪಕ್ಕಕ್ಕೆ ಸರಿಸಿ ಎಂದು ಆಜ್ಞಾಪಿಸಿದ. ಸೈನಿಕರು ಗಾಡಿಯನ್ನ ಸರಿಸಲು ಪ್ರಯತ್ನ ಪಟ್ಟರಾದರೂ ಒಂದಿಷ್ಟು ಅಲುಗಾಡಲಿಲ್ಲ. ಕೂಡಲೇ ದುರ್ಯೋಧನನೇ ರಥದಿಂದಿಳಿದ. ಹಲ್ಲು ಕಡಿಯುತ್ತಾ ಸೈನಿಕರಿಗೆಲ್ಲ ಬೈಯುತ್ತಾ ಎತ್ತಿನ ಗಾಡಿ ಕಡೆ ನಡೆದ. ಆದರೆ ಅಷ್ಟರಲ್ಲಾಗಲೇ ಸ್ನೇಹಿತ ಕರ್ಣ ಬಂದು ನಿಂತ. ನೀನೊಬ್ಬ ಮಹಾರಾಜನಾಗಿ ಈ ಕೆಲಸ ತರವಲ್ಲ, ನೀನು ರಥವೇರು, ನಾನು ಆ ಕೆಲಸ ಮುಗಿಸುತ್ತೇನೆಂದ. ಅವನ ಮಾತಿಗೆ ಸರಿ ಎಂದು ತನ್ನ ರಥದ ಮೇಲೆ ನಿಂತು ಭೀಮನನ್ನ ನೋಡಿದ. ಭೀಮನು ಕೂಡ ದುರ್ಯೋಧನನ್ನ ದಿಟ್ಟಿಸುತ್ತಾ ನೋಡ್ತಾ ಇದ್ದ.
ದುರ್ಯೋಧನನಿಗೆ ಭೀಮನನ್ನು ನೋಡಿ ಅನುಮಾನ ಮೂಡಿತು. ಈತ ನೋಡಲು ಆ ಪಾಂಡವ ಭೀಮನಂತೆಯೇ ಕಾಣುತ್ತಿದ್ದಾನಲ್ಲವ, ಅವನು ಹೇಗೆ ಬರಲು ಸಾಧ್ಯ? ಅವರು ಈಗಾಗಲೇ ಸುಟ್ಟು ಬೂದಿಯಾಗಿದ್ದಾರೆ. ಆದರೂ ಇವನನ್ನ ನೋಡಿದರೆ ಹಾಗೇ ಇದ್ದಾನೆ ಎನ್ನುತ್ತಾ ಇನ್ನುಳಿದ ನಾಲ್ವರಲ್ಲಿ ಎಂದು ಕಣ್ಣಾಯಿಸತೊಡಗಿದ. ವಾಹನದ ಬಳಿ ನಿಂತ ಕರ್ಣ, ಬನ್ನಿ ಬ್ರಾಹ್ಮಣ ದೇವ, ನಾನು ನಿಮಗೆ ವಾಹನ ಚಕ್ರವನ್ನ ಸರಿಸಲು ಸಹಾಯ ಮಾಡುವೆ ಎಂದು ಭೀಮನನ್ನು ಕರೆದ. ಆ ಸಮಯಕ್ಕೆ ದುರ್ಯೋಧನ ನಿಲ್ಲು ಎಂದವನೇ ತನ್ನ ರಥದಿಂದಿಳಿದು ಭೀಮನ ಮುಂದೆ ನಿಂತ. ನಿನ್ನ ಹೆಸರೇನು ಬ್ರಾಹ್ಮಣ ಎಂದು ದುರ್ಯೋಧನ ಕೇಳಿದ. ಅಷ್ಟರವರೆಗೆ ಭೀಮನು ತನ್ನ ಅಸಹಾಯಕ ಸ್ಥಿತಿನೆಂದು ಕ್ರೋಧವನ್ನು ನಿಯಂತ್ರಿಸಿದ್ದ. ಆದರೆ ಆತನನ್ನ ಎದುರಲ್ಲೇ ಕಂಡೊಡನೆ ಬಗೆದು ಬಿಡಬೇಕೆನಿಸುವಷ್ಟು ಕೋಪ. ಅಷ್ಟರಲ್ಲಿಗೆ ಅರ್ಜುನ ಬಂದವನೇ ಭ್ರಾತಃ ಸೋಮೇಶ್ವರ ಎಂದು ಕೂಗಿಕೊಂಡಿದ್ದ. ಭ್ರಾತಃ ಸೋಮೇಶ್ವರ ಎಂದು ಭೀಮನ ಹೆಗಲ ಮೇಲೆ ಕೈ ಹಾಕಿ, ಏನಾಯಿತು, ಯಾಕೆ ಇಲ್ಲಿ ನಿಂತಿದ್ದೀರಾ ಎಂದು ಕೇಳಿದ. ಇತ್ತ ದುರ್ಯೋಧನನಿಗೆ ಅನುಮಾನ ಇನ್ನೂ ಬಗೆಹರಿದಿಲ್ಲ. ಅವರನ್ನೇ ದಿಟ್ಟಿಸುತ್ತಾ ನಿಂತಿದ್ದ. ಮಿತ್ರ ದುರ್ಯೋಧನ, ನೀನು ರಥದಲ್ಲಿ ಹೋಗಿ ಕುಳಿತುಕೋ ಎಂದು ಅವನನ್ನ ಕಳುಹಿಸುತ್ತಾನೆ. ಬ್ರಾಹ್ಮಣರೇ, ಬನ್ನಿ, ಚಕ್ರವೆತ್ತಿ, ನಾವು ಸ್ವಲ್ಪ ಬೇಗ ಕಾಪಿಲ್ಯ ನಗರಕ್ಕೆ ತೆರಳಬೇಕಿದೆ ಎಂದಿದ್ದ. ಇಬ್ಬರ ಸತತ ಪ್ರಯತ್ನದಿಂದ ಚಕ್ರ ಮೇಲೆತ್ತಿದ್ದರು ಅರ್ಜುನ ಮತ್ತು ಕರ್ಣ. ಅರ್ಜುನ ಕರ್ಣನನ್ನ ಕೃತಜ್ಞತಾ ಭಾವದಲ್ಲಿ ನೋಡುತ್ತಾನೆ. ಇತ್ತ ಕರ್ಣ ಕೂಡ ಅವನನ್ನ ನೋಡಿ ಒಂದು ಕಿರುನಗೆ ಬೀರಿದ. ನಿಮ್ಮಿಂದ ತುಂಬಾ ಸಹಾಯವಾಯಿತು, ನಿಮ್ಮ ಸಹಾಯಕ್ಕೆ ನಾವು ಬಹಳ ಆಭಾರಿಯಾಗಿದ್ದೇವೆ ಎಂದಾಗ, ಜೀವನವಿರಲಿ ಅಥವಾ ಬಂಡೆ ಇರಲಿ, ಚಕ್ರ ಭೂಮಿಯಲ್ಲಿ ಉದುಗಿ ಹೋದರೆ ಯಾರ ಸಹಾಯವಿಲ್ಲದೆ ಹೊರಬರುವುದಿಲ್ಲ ಎಂದು ಹೇಳಿದ ಅರ್ಜುನ. ಅವನ ಮಾತಿಗೆ ಕರ್ಣ, ಜೀವನವಿರಲಿ ಬಂಡಿ ಇರಲಿ, ಅದರ ಭಾರವು ಮಿತಿ ಮೀರಿದರೆ ಚಕ್ರ ಹೊರಬರದು ಎಂದ. ಅರ್ಜುನ ನಗುತ್ತಾ ಕರ್ಣನಿಗೆ ವಂದಿಸಿದ. ಕರ್ಣನು ವಂದಿಸಿ ತನ್ನ ರಥವನ್ನೇರಿದ. ಇತ್ತ ದುರ್ಯೋಧನ ಹೊರಡುವ ಮೊದಲು ದುರಹಂಕಾರದಿಂದ ಭೀಮಾ ಮತ್ತು ಅರ್ಜುನನ್ನ ಕೂಗಿದ. ಏಯ್ ಬ್ರಾಹ್ಮಣರೇ, ತೆಗೆದುಕೊಳ್ಳಿ, ಇದು ನನ್ನ ಕಡೆಯಿಂದ, ಅಂದರೆ ಹಸ್ತಿನಾಪುರದ ಕಡೆಯಿಂದ ದಾನ ನೀಡುತ್ತಿದ್ದೇನೆ ಎನ್ನುತ್ತಾ ಅವರ ಕಡೆಗೆ ಚಿನ್ನದ ನಾಣ್ಯ ತುಂಬಿದ್ದ ಚೀಲವನ್ನ ಎಸೆಯುತ್ತಾನೆ. ಈ ಅಹಂ ಭೀಮಾರ್ಜುನ ಇಬ್ಬರಿಗೂ ಕೋಪ ತರಿಸಿತ್ತು. ಆದರೂ ತಮ್ಮ ಕೋಪವನ್ನ ನಿಯಂತ್ರಿಸಿಕೊಂಡು ಆ ಬಕ್ಷೀಸ್ ಚೀಲವನ್ನ ಎತ್ತಿಕೊಂಡು, ಕ್ಷಮಿಸಿ ರಾಜಕುಮಾರ, ನಾವು ಶ್ರಮದಿಂದ ತೆಗೆದುಕೊಳ್ಳುತ್ತೇವೆ, ಹಾಗೆ ಪ್ರೀತಿಯಿಂದ ತ್ಯಾಗ ಮಾಡುತ್ತೇವೆ. ನಾವು ಯಾರ ಹತ್ತಿರವೂ ಭಿಕ್ಷೆ ತೆಗೆದುಕೊಳ್ಳುವುದಿಲ್ಲ, ತೆಗೆದುಕೊಳ್ಳಿ ನಿಮ್ಮ ದಾನವನ್ನು ಎಂದು ದುರ್ಯೋಧನನಿಗೆ ಕೊಟ್ಟ ಅರ್ಜುನ.
ಅವರ ವರ್ತನೆ ಸಹಿಸಲಾಗಲಿಲ್ಲ ದುರ್ಯೋಧನನಿಗೆ. ಎಷ್ಟು ಸೊಕ್ಕು ನಿಮಗೆ, ರಾಜಕುಮಾರ ಕೊಟ್ಟ ದಾನವನ್ನ ತೆಗೆದುಕೊಳ್ಳುತ್ತಿಲ್ಲವಲ್ಲ, ನಿಮ್ಮನ್ನ ವಿಚಾರಿಸಿಕೊಳ್ಳಲು ನನ್ನ ಹತ್ತಿರ ಸಮಯವಿಲ್ಲ, ಬಿಡು ದಾರಿ ಎಂದು ಮುಖವನ್ನೇ ದಿಟ್ಟಿಸುತ್ತಾ ತೆರಳುತ್ತಾನೆ. ಈ ಒಂದು ಪ್ರಸಂಗದಲ್ಲೂ ಪಾಂಡವರು ಧರ್ಮದಿಂದಲೇ ಗೆದ್ದರು. ಹಾಗೆ ಕರ್ಣ ಮತ್ತು ಅರ್ಜುನ ಮೊದಲ ಬಾರಿ ಅರಿವಿಲ್ಲದೆ ಅನುಜರಂತೆ ನಿಷ್ಕಲ್ಮಶ ಪ್ರೀತಿ ಬೀರುತ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.